ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅನ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಎದ್ದೀವ್ರಿ, ಸ್ನಾನ ಮಾಡ್ಕೊಳ್ಳೋಣ. ಮನೆ ಕಸ ಹೊಡಿಬೇಕು ರೀ, ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಎಲ್ಲ ಅಡ್ಜಸ್ಟ್ ಮಾಡೋದಿದೆ, ಎಲ್ಲ ಪ್ರಾಪರಾಗಿ ಅರೇಂಜ್ಮೆಂಟ್ ಮಾಡಿ ಸ್ನಾನ ಕೊಡೋಣ. ಜಸ್ಟ್ ನಮ್ದು ಮನೆ ಕಸ ಹೊಡ್ಕೊಂಡ್ಬಿಟ್ಟಾಯ್ತು ರೀ. ಸ್ವಲ್ಪ ಬಟ್ಟೆಗಳನ್ನೆಲ್ಲ ಪ್ರಾಪರಾಗಿ ಅರೇಂಜ್ಮೆಂಟ್ ಮಾಡ್ಕೊಂಬಿಡೋಣ ರೀ. ಸ್ನಾನ ಮಾಡಿದಾದ್ಮೇಲೆ ಕನೆಕ್ಟ್ ಆಗ್ತಾನೆ. ಜಸ್ಟ್ ನಮ್ದು ಸ್ನಾನ ಮಾಡಿ ಪೂಜೆ ಮುಗೀತ್ರಿ. ಬ್ರೇಕ್ಫಾಸ್ಟ್ ಮಾಡೋಣ್ರಿ, ಇವಾಗ ಲೇಟ್ ಆಗಿದೆ, ನಾಷ್ಟ ಮಾಡೋಣ್ರಿ. ಹೊರಡೋ ಸಮಯ ರೀ. ಬಸ್ ಸ್ಟಾಪ್ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ ನಾನು ನಿಮ್ಗೆ. ಅಂಬಾರಿ ಆಚೆ ಕಡೆ ಇದೆ. ಆಲ್ಮೋಸ್ಟ್ ತುಂಬ ಅಂದ್ರೆ ತುಂಬ ಲೇಟ್ ಆಗಿದೆ ರೀ ಇವಾಗ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ದು ಬಸ್ ಮಿಸ್ ಆತಂದ್ರೆ ಮತ್ತೆ ಎರಡು ಬಸ್ ಸ್ಟ್ಯಾಂಡ್ ಕಾಯ್ಬೇಕು. ಗಾಡ್ ಗ್ರೇಸ್ ಏನಾಗ್ತೈತಿ ಗೊತ್ತಿಲ್ಲ. ನಮ್ಮ ನವನಗರದ ಲಿಫ್ಟ್ ಬೇರೆ ವರ್ಕ್ ಆಗ್ತಿಲ್ಲ ರೀ, ಅದು ಸಮಸ್ಯೆ ಆಗಿರೋದು. B R T S bus ಸ್ಟಾಪಲ್ಲಿ ಇದ್ದೇವೆ ನಾವು. ಇವತ್ತೇ ಲೇಟ್ ಆಯ್ತು ನೋಡ್ರಿ, ಇಲ್ಲಾಂದ್ರೆ ಕರೆಕ್ಟ್ ಇನ್ ಟೈಮ್ ಇರ್ತೇವೆ ನಾವು. ಟಿಕೆಟ್ ತೊಗೊಳೋಣ್ರಿ ಇವಾಗ. ಕ್ಲೋಸ್ ಇದೆ ನೋಡ್ರಿ, ಟಿಕೆಟ್ ಬೇರೆ ಕೌಂಟ್ರಲ್ಲಿ ತೊಗೋಬೇಕು ಇವಾಗ. ಇಲ್ಲೇ ಟೈಮ್ ವೇಸ್ಟ್ ಆಗತ್ತೆ ಬಸ್ ಬಂದ್ರೆ. ಅಣ್ಣ ಹೊಸ ಬಸ್ ಸ್ಟ್ಯಾಂಡ್ ಅದು. ಟಿಕೆಟ್ ತೊಗೊಂಡಾಯ್ತು ರೀ, ಬಸ್ಸಿಗೋಸ್ಕರ ವೇಟ್ ಮಾಡ್ತಿದ್ದೇವೆ. ಎಸ್, ಬಸ್ ಬಂತು. ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಬಸ್ಸನ್ನು ಸಿಕ್ಕಾಪಟ್ಟೆ ರಶ್ ಇದೆ, ಬೇರೆ ಆಪ್ಷನ್ ಇಲ್ಲ, ಹೋಗ್ಲೇಬೇಕು ಇವಾಗ. ಇನ್ನು ಜಸ್ಟ್ ನನ್ನ ಕಡೆ ಹದಿಮೂರು ನಿಮಿಷ ಇದೆ ರೀ. ಹದಿಮೂರು ನಿಮಿಷ ಒಳಗೆ ನಾವು ಹೊಸ ಬಸ್ ಸ್ಟ್ಯಾಂಡ್ ರೀಚ್ ಆದ್ವಿ ಅಂತಂದ್ರೆ ಬಸ್ ಸಿಗ್ತೈತೆ, ಇಲ್ಲ ಅಂತಂತಂದ್ರೆ ಬಸ್ ಸಿಗಂಗಿಲ್ಲ, ಮತ್ತೆ ಟೂ ಅವರ್ಸ್ ವೇಟ್ ಮಾಡ್ಬೇಕು. ಇವಾಗ ಕರೆಕ್ಟ್ ಟೈಮ್ ಹತ್ತು ಗಂಟೆ ಹದಿಮೂರು ನಿಮಿಷ ಆಗಿದೆ ಎಕ್ಸಾಕ್ಟ್ಲಿ. ನಾವು ಇವಾಗ ಕೊತ್ತಂಬರಿ ಕಾಲೇಜ್ ಹತ್ರ ಇದೇವ್ರಿ. ಫೈನಲಿ ನಮ್ದು ಸ್ಟಾಪ್ ಅಂತ. ಟೈಮ್ ಇವಾಗ ಹತ್ತು ಗಂಟೆ ಹದಿನೈದು ನಿಮಿಷ. ಫೈನಲಿ ನಾವು ನಮ್ದು ಬಸ್ ಸ್ಟಾಪ್ ಬಂದಾಯ್ತ್ರಿ. ಒಳಗಡೆ ಹೋಗ್ಬೇಕು, ಒಳಗಡೆ ಹೋಗಕ ಒಂದು ಐದರಿಂದ ಏಳು ನಿಮಿಷ ಬೇಕಾಗ್ತೈತಿ. ಹಾ, ಎಲ್ಲಿ ಬಂದೆ ಬಂದೆ, ಹೊಸ ಬಸ್ ಸ್ಟಾಪಲ್ಲಿ ಇದ್ದೇನೆ, ಎರಡೇ ನಿಮಿಷ.
Time ಇವಾಗ ಹತ್ತು ಗಂಟೆ ಹದಿನೆಂಟು ನಿಮಿಷ. ಬಸ್ ಕರೆಕ್ಟ್ ಹತ್ತು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಬರ್ತೈತಿ. ನಾವು ಇವಾಗ ಎಕ್ಸಾಕ್ಟ್ಲಿ ಹೊಸೂರು ಪ್ರಾದೇಶಿಕ ಬಸ್ ನಿಲ್ದಾಣ ಹುಬ್ಬಳ್ಳಿಯಲ್ಲಿ ಇದ್ದೇವ್ರಿ. B R T S terminal through ನಾವು ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗ್ತಿದ್ದೆ. ಲಿಫ್ಟ್ ಹೆಂಗೆ ಹಾಳಾಗಿದೆ ನೋಡ್ರಿ. ಬಾ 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 ಜಸ್ಟ್ ಹೇಳ್ಕೊಂಡಾಯ್ತ್ರಿ. ಇನ್ನೂ ಬಸ್ ಬಂದಿಲ್ಲಪ್ಪ. ಪಾಪ ಪಾಪ ಪಾಪ, ಸಿಕ್ಕಾಪಟ್ಟೆ ಕ್ರೌಡ್ ಇದೆ ರೀ. ಬಸ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ, ಬಸ್ಸೇ ಬರ್ತಿಲ್ಲ. ಬಸ್ ಹೋಗಿದೆ ಅಂತ್ರಿ. ನಾನು ಬೇಗನೆ ಬಂದಿದ್ದೀನಿ, ಬಟ್ ಪ್ಲಾಟ್ಫಾರ್ಮಲ್ಲಿ ಬಸ್ ಇರಲಿಲ್ಲ. ನಮ್ಮ ತಪ್ಪಲ್ಲ ಅದ. ಹತ್ತುವರೆಗೆ ಅಂದಿದ್ದಾರೆ, ಯಾವಾಗ ಹತ್ತು ಇಪ್ಪತ್ತೇಳು ಆಗಿದೆ ಟೈಮ್. ಇನ್ನೂ ಮೂರು ನಿಮಿಷ ವೇಟ್ ಮಾಡ್ಬೇಕಿತ್ತು ಅವ್ರ. ಎನ್ಕ್ವೈರಿ ಮಾಡೋಣ ಇವಾಗ. ಬಸ್ ಹೋಗಿದೆ ಅಂತ್ರಿ. ಆ್ಯಕ್ಚುಲಿ ಬಸ್ ಹತ್ತು ಗಂಟೆಗೆ ಅಂತ, ಹತ್ತುವರೆಗೆಲ್ಲ ಅಂತ್ರಿ. ಬಟ್ ಇವಾಗ ಹನ್ನೆರಡುವರೆ ಮಟ್ಟ ವೇಟ್ ಮಾಡ್ಬೇಕು ನೋಡ್ರಿ ಬಸ್ ಸ್ಟ್ಯಾಂಡ್ ಒಳಗಡೆ. ಎರಡು ಅವರ್ ನೋಡ್ರಿ ಸುಮ್ಮನೆ ಬಸ್ ಸ್ಟ್ಯಾಂಡ್ ಕಾಯೋದು. ಭಾಳ ಅಂದ್ರೆ ಭಾಳ ಹಿಂಸೆ ಆಗ್ತಿದೆ ಆ್ಯಕ್ಚುಲಿ. ನಾನು ಬಂದಿದ್ದೇನ್ರಿ, ಬಸ್ ಸ್ವಲ್ಪ ಮುಂದ್ಗಡೆ ಹೋಗಿದೆ, ಬೇರೆ ಪ್ಲಾಟ್ಫಾರ್ಮ್ ಹಾಕಿದಾರ, ನನಗೆ ಗೊತ್ತಾಗಿಲ್ಲ ಅಷ್ಟೇ. ನಾನು ಬಂದಿದ್ದೀನಿ ಅಂದ್ರೂ ಮಿಸ್ ಮಾಡ್ಕೊಂಡಿದ್ದೆ, ಅದು ಬೇಜಾರಾಗ್ತಿರೋದು. ಬೇರೆ ಊರಿನ ಬಸ್ ಸಿಕ್ಕಾಪಟ್ಟೆ ಬರತ್ತಪ್ಪ, ಆದ್ರೆ ನಾವು ಹೋಗೋ ಊರಿನ ಬಸ್ಸ ಬರವಲ್ತು. ವೇಟ್ ಮಾಡೋಣ್ರಿ, ಇನ್ನೂ ಒಂದು ಹಾಫ್ ಆನ್ ಅವರ್ ಆಗ್ತೈತಿ ಬಸ್ ಬರೋದು. ಸುಮ್ಮನೆ ವೇಟ್ ಮಾಡೋದು ಅಂತಂದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ತೈತಿ. ಹ್ಯಾವಿ ಬ್ಯುಸಿ ಇದ್ದಾಗ ಟೈಮ್ ಹೆಂಗೆ ಹೋಗ್ತೈತಿ ಗೊತ್ತಾಗಿಲ್ಲ ರೀ. ಬಟ್ ಖಾಲಿ ಕುಂತಾಗಂತೂ ಇಷ್ಟು ಕೆಟ್ಟ ಬೇಜಾರಾಗ್ತೈತಲ್ರಿ. ಅದಕ್ಕೆ ಮನುಷ್ಯ ಒಂದಿಲ್ಲ ಒಂದು ಆ್ಯಕ್ಟಿವಿಟಿ ಒಳಗೆ ಬ್ಯುಸಿ ಇರ್ಬೇಕು. ಹನ್ನೆರಡುವರೆ ಆತ್ರಿ, ಇನ್ನೂ ಬಸ್ ಬಂದಿಲ್ಲ ನೋಡಿ. ಇವತ್ತು ಯಾಕೋ ಟೈಮೇ ಸರಿ ಇಲ್ಲಪ್ಪ. ಎಲ್ಲರೂ ಬಸ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ ನೋಡ್ರಿ. ಫೈನಲಿ ಬಸ್ ಬಂತ್ರಿ ನೋಡ್ರಿ. ಪರಿಸ್ಥಿತಿ ಹೆಂಗೈತೆ ಅಂತೇಳಿ. ಈ ಪರಿಸ್ಥಿತಿ ಒಳಗೆ ನಾವು ಬಸ್ ಹತ್ತಿ ಸೀಟ್ ಹಿಡಿದು ಭಾಳ ತ್ರಾಸ ಐತಿ. ಫೈನಲಿ ಬಸ್ ಸಿಕ್ತಾರೆ, ಸೀಟ್ ಸಿಗ್ತಾ ಇಲ್ಲ ಗೊತ್ತಿಲ್ಲ.
ನಾವು ಲೊಕೇಶನ್ ರೀಚ್ ಆಗೋದು ಎರಡು ಎರಡೂವರೆ ಆಗ್ತೈತ್ರಿ. ಟಿಕೆಟ್ ತೊಗೊಂಡು ಮಕ್ಕೊಂಡ್ಬಿಡೋಣ, ಸಾಕಾಗಿದೆ ನಮ್ಮ ವೇಟ್ ಮಾಡಿ ಮಾಡಿ ಮಾಡಿ. ಟಿಕೆಟ್ ತೊಗೊಳ್ಳೋಣ ರೀ ಇವಾಗ. ನಾನು ನಿಮಗೆ ಲೊಕೇಶನ್ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಲೊಕೇಶನ್ ರೀಚ್ ಆದ್ವಿ ರೀ. ಇಲ್ಲಿ ಕೆಲಸಗಳಿದೆ.
A few moments later.
Ganesh ಅವರು ಡ್ರಾಪ್ ಮಾಡಿದಿರಿ ನಮ್ಗೆ. ನಾವಿವಾಗ ಗಬ್ಬೂರ್ ಕ್ರಾಸಲ್ಲಿ ಇದ್ದೇವೆ. ಗಣೇಶ್ ಅವ್ರು ಸಿಕ್ಕಿರ್ಲಿಲ್ಲ ಅಂದ್ರ ರಾತ್ರಿ ಒಂಬತ್ತು ಗಂಟೆ ಆಗಿರೋದು ಮನೆ ಮುಟ್ಟೋದು. ಬಸ್ ಸ್ಟಾಪ್ ಇಲ್ಲೇ ಇದೆ, ಇಲ್ಲೇ ಬಸ್ ಬರ್ಬೋದು. ಎಲ್ಲರೂ ವೇಟ್ ಮಾಡ್ತಿದ್ದಾರೆ ನೋಡ್ರಿ ಬಸ್ಗೋಸ್ಕರ. ಜಸ್ಟ್ ಬಸ್ ಸಿಕ್ತ್ರಿ, ಹತ್ಕೊಂಡ್ವಿ. ಫೈನಲಿ ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ ಇವಾಗ. ಜಸ್ಟ್ ನಾವು ಹೇಳ್ಕೊಂಡಾಯ್ತ್ರಿ. ನಮ್ಮ ಬಸ್ಗಳೆಲ್ಲ ಕೆಳಗಡೆ ಬರ್ತಾವ, ಕೆಳಗಡೆ ಹೋಗಿ ಹತ್ಕೊಳ್ಳೋಣ. B R T S ticket counter ಇಲ್ಲೇ ಇದೆ ರೀ. ಟಿಕೆಟ್ ತೊಗೊಂಡಾಯ್ತ್ರಿ. ಬಸ್ಗಳು ಯಾವುದು ಬಂದಿಲ್ಲ, ಇನ್ಮೇಲೆ ಬರ್ತಾವ. ಎಲ್ಲರೂ ಬಸ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ ನೋಡ್ರಿ. ಬಸ್ ಬಂತ್ರಿ, ಆದ್ರೆ ಸಿಕ್ಕಾಪಟ್ಟೆ ರಶ್ ಇದೆ. ಇನ್ನೊಂದು ತರ್ಟಿ ಮಿನಿಟ್ಸ್ ಅಲ್ಲಿ ನಾವು ನವನಗರ ರೀಚ್ ಆಗ್ತೇವೆ. ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ. ಜಸ್ಟ್ ನಾವು ಇಳ್ಕೊಂಡಾಯ್ತ್ರಿ. ಇದು ಸುತ್ತ ಹಾಕಿ ಬರೋದು ಭಾಳ ತೆಲಿ ನೋಡ್ರಿ.
ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದಾರೆ. ನಮ್ದು ಬೈಕ್ ಒಂದು ಎಲ್ಲೇ ಹಾಕಿದೇವ್ರಿ, ಚೆಕ್ ಮಾಡೋಣ ಎಲ್ಲಿದೆ ಅಂತೇಳಿ. ಏನೋ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಿದೆ ನೋಡ್ರಿ ಇಲ್ಲಿ. ನಾನು ನಿಮಗೆ ಮನೆ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಮನೇನ ರೀಚ್ ಆದೀವಿ ರೀ. ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡೋ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವೆ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.